ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತೊಂದು ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿಯೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು. ಅದೇನಪ್ಪಾ ಅಂದ್ರೆ, ಲೋಕಾಯುಕ್ತರು ಮತ್ತು ಉಪ ಲೋಕಾಯುಕ್ತರು ಹಾಸ್ಟೆಲ್ಗಳಿಗೆ, ಅದು ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ಗಳಿಗೆ ಭೇಟಿ ನೀಡಿದಾಗ ಕೆಲವೊಂದಿಷ್ಟು ಹಾಸ್ಟೆಲ್ ನಲ್ಲಿ ಇರ್ತಕ್ಕಂಥ ನಿಲಯಾರ್ಥಿಗಳು ಲೋಕಾಯುಕ್ತರ ಮುಂದೆ ನೀಡಿರ್ತಕ್ಕಂಥ ದೂರುಗಳನ್ನು ಕೇಳಿದ್ರೆ ಶಾಕ್ ಆಗ್ತೀರಾ. ಹೌದು, ಅದಕ್ಕೆ ಸಂಬಂಧಪಟ್ಟಂತೆ ಸ್ವಯಂ ಪ್ರೇರಿತ ದೂರು ಪ್ರಕರಣ ಕೂಡ ದಾಖಲಾಗಿರ್ತಕ್ಕಂಥದ್ದು. ಏನಿದು, ಲೋಕಾಯುಕ್ತರು ಯಾವ ಹಾಸ್ಟೆಲ್ಗೆ ಭೇಟಿ ನೀಡಿರ್ತಕ್ಕಂಥದ್ದು, ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ನಲ್ಲಿ ಏನೇನೆಲ್ಲ ಸಮಸ್ಯೆಗಳು ಇರ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಏನು ಹಾಸ್ಟೆಲ್ ನಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ಯಾವ ರೀತಿಯಾಗಿ ಲೋಕಾಯುಕ್ತರ ಮುಂದೆ ತೋಡ್ಕೊಂಡ್ರು ಅಂತಕ್ಕಂಥದ್ದನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಬಂದಿರತಕ್ಕಂಥದ್ದು. ಹೌದು ವೀಕ್ಷಕರೇ, ಇಂಥದ್ದೊಂದು ಘಟನೆ ಏನಪ್ಪಾ ಅಂದ್ರೆ ತುಂಬಾನೇ ಮನ ಕಲಕ್ತಕ್ಕಂಥದ್ದು. ಅಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಪರಿಸ್ಥಿತಿ ತುಂಬಾನೇ ಹೀನಾಯವಾಗಿರ್ತಕ್ಕಂಥದ್ದು ನಾವು ಕಾಣ್ತಾ ಇದೀವಿ. ಜೈಲಿಗಿಂತನೂ ಭೀಕರ ಅನ್ನುವಂತ ಪರಿಸ್ಥಿತಿ ಇವಾಗ ಆ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ನಲ್ಲಿ ಇರ್ತಕ್ಕಂಥದ್ದು. ಹೌದು ವೀಕ್ಷಕರೇ, ಹಾಗಾದ್ರೆ ಲೋಕಾಯುಕ್ತರು ಭೇಟಿ ನೀಡಿದಾಗ ವಿದ್ಯಾರ್ಥಿಗಳು ಏನು ತಮ್ಮ ಅಳಲನ್ನ ತೋಡ್ಕೊಂಡ್ರು ಅಂತಕ್ಕಂಥದ್ದನ್ನ ನಾ ಮೊದಲು ಹೇಳಿಕ್ಕೆ ಇಷ್ಟಪಡ್ತೀನಿ. ಲೋಕಾಯುಕ್ತರು ಎಲ್ಲಿ ಭೇಟಿ ನೀಡಿದ್ರು ಅನ್ನೋದನ್ನ ಆಮೇಲೆ ಹೇಳ್ತೀನಿ. ಹೌದು, ಲೋಕಾಯುಕ್ತರು ಭೇಟಿ ನೀಡಿದಾಗ ಆ ಹಾಸ್ಟೆಲ್ ನಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು, ನಿಲಯಾರ್ಥಿಗಳು ಹೇಳಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ನಮಗೆ ನೀಡತಕ್ಕಂಥ ಊಟ ಸರಿಯಾಗಿರೋದಿಲ್ಲ, ನಾವು ಮಾಡ್ತಕ್ಕಂಥ ಸ್ನಾನದ ನೀರಿನಲ್ಲಿ ಏನಪ್ಪಾ ಅಂದ್ರೆ ಹುಳುಗಳು ಬರ್ತಾ ಇದಾವು, ನಮ್ಮ ಹಾಸ್ಟೆಲ್ ರೂಮ್ ಅಲ್ಲಿ ತಿಗಣೆಗಳಿರ್ತಕ್ಕಂಥದ್ದು, ಅವುಗಳು ಬಂದ್ಬಿಟ್ಟು ನಮ್ಗೆ ಕಚ್ಚೋದ್ರಿಂದ ಗಾಯಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ನಮಗೆ ಬಾಳೆಹಣ್ಣು ಮೊಟ್ಟೆಯನ್ನು ಕೊಡ್ತಾ ಇಲ್ಲ, ಮಲಗ್ತಕ್ಕಂಥ ಹಾಸಿಗೆ ದಿಂಬುಗಳು ಕೂಡ ಕೊಳಕಾಗಿರ್ತಕ್ಕಂಥದ್ದು, ಇಂತಹ ಸುಮಾರು ಆರೋಪಗಳನ್ನು ಮಾಡಿರ್ತಕ್ಕಂಥದ್ದು. ಇನ್ನೊಂದು ಮುಖ್ಯವಾಗಿ ಏನಪ್ಪಾ ಅಂದ್ರೆ, ಬಾಲಕಿಯರ ವಸತಿ ನಿಲಯದ ಏನು ಸ್ನಾನದ ಕೋಣೆಯ ಕಿಟಕಿ ಇರುತ್ತಲ್ಲ, ಆ ಕಿಟಕಿಗೆ ಅರೆ ಪಾರದರ್ಶಕ ಗಾಜು ಹಾಕಿ ಮರೆ ಮಾಡ್ಬೇಕಾಗಿತ್ತು, ಅದು ಕೂಡ ಇಲ್ಲ. ಅಥವಾ ಮರೆ ಮಾಡ್ತಕ್ಕಂಥ ಇನ್ನೇನಾದ್ರೂ ಹಾಕ್ಬೋದಿತ್ತು, ಅದು ಕೂಡ ಇಲ್ಲ ಅಂತಕ್ಕಂಥದ್ದು ತುಂಬಾನೇ ಭೀಕರವಾಗಿರ್ತಕ್ಕಂಥದ್ದು, ಹೀನಾಯವಾಗಿರ್ತಕ್ಕಂಥದ್ದು, ತುಂಬಾನೇ ನೊಂದ್ಕೊಳ್ತಕ್ಕಂಥ ಒಂದು ವಿಚಾರ ಇದು. ಯಾಕಪ್ಪ ಅಂದ್ರ ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಗೌರವಕ್ಕಿಂತ ಮತ್ ದೊಡ್ಡದು ಯಾವ್ದು ಇರಲ್ಲ. ಸೊ ಇವಾಗ ಎಲ್ಲಿ ಆಯ್ತು ಏನಾಯ್ತು ಅಂತಕ್ಕಂಥ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ ನೋಡಿ. ಏನು 2022ರಲ್ಲಿ ವಿದ್ಯಾರ್ಥಿಗಳು ನೀಡಿರ್ತಕ್ಕಂಥ ಒಂದು ದೂರಿನ ಆಧಾರದ ಮೇಲೆ ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನು ದಾಖಲಿಸಿಕೊಂಡಿರ್ತಕ್ಕಂತಹ ಲೋಕಾಯುಕ್ತರು ಏನ್ ಮಾಡ್ತಾರಪ್ಪ ಅಂದ್ರೆ, ಲೋಕಾಯುಕ್ತ ಪೊಲೀಸ್ ವಿಭಾಗದ ಮೂಲಕ ಪರಿಶೀಲನೆ ಮಾಡ್ತಾರೆ. ಆ ಪೊಲೀಸ್ ವಿಭಾಗದ ಪರಿಶೀಲನೆ ಆದ ತಕ್ಷಣ ಏನಾಗುತ್ತಪ್ಪ ಅಂದ್ರ, ಸುಮಾರು ಬೆಂಗಳೂರು ನಗರದ 28 ಹಾಸ್ಟೆಲ್ಗಳ ಮೇಲೆ ಸ್ವಯಂ ಪ್ರೇರಿತವಾಗಿರ್ತಕ್ಕಂಥ ಪ್ರಕರಣ ದಾಖಲಾಗುತ್ತು. ಹಾಗಾದ್ರೆ ಬೆಂಗಳೂರು ನಗರದ ಯಾವ ಯಾವ ಹಾಸ್ಟೆಲ್ಗಳ ಮೇಲೆ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಾಗಿರ್ತಕ್ಕಂಥದ್ದು, ಹಾಗಾದ್ರೆ ಯಾವ ಯಾವ ಹಾಸ್ಟೆಲ್ಗಳಿಗೆ ಏನು ಲೋಕಾಯುಕ್ತರು ಉಪ ಲೋಕಾಯುಕ್ತರು ಭೇಟಿ ನೀಡಿರ್ತಕ್ಕಂಥದ್ದು, ಅದು ದಿಢೀರ್ ಭೇಟಿಯನ್ನ ನೀಡಿಬಿಟ್ಟು ವಿದ್ಯಾರ್ಥಿಗಳೆಲ್ಲ ಆಲಿಸಿಕೊಂಡಿರ್ತಕ್ಕಂಥದ್ದು. ಹಾಗಾದ್ರೆ ಇರ್ತಕ್ಕಂಥ ಹಾಸ್ಟೆಲ್ ವಾರ್ಡನ್ ಅವರು, ಸಿಬ್ಬಂದಿಗಳು ಯಾವ ರೀತಿಯಾಗಿ ತಮ್ಮ ಕ್ರಿಯಾಶೀಲತೆಯನ್ನು ತೋರಿಸಿದ್ರು ಅಥವಾ ಅಲ್ಲಿ ಏನಾದ್ರು ಅಸ್ತವ್ಯಸ್ತವಾಗಿ ಇಟ್ಟಿದ್ರ ಅಂತಕ್ಕಂಥ ಮಾಹಿತಿ ತಮ್ಮ ಮುಂದೆ ಕೊಡ್ತೀನಿ ನೋಡಿ.
ಫಸ್ಟ್ ನಾವು ನೋಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಬೆಂಗಳೂರು ನಗರದ MG ರಸ್ತೆಯಲ್ಲಿ ಇರ್ತಕ್ಕಂತಹ ಏನು ಸಮಾಜ ಕಲ್ಯಾಣ ಇಲಾಖೆಯ ಅಧೀನದಲ್ಲಿ ಬರ್ತಕ್ಕಂಥ ಡಾಕ್ಟರ್ BR Ambedkar ಸರ್ಕಾರಿ ವಿಜ್ಞಾನ ಕಾಲೇಜು ಬಾಲಕರ ವಿದ್ಯಾನಿಲಯಕ್ಕೆ ವಸತಿ ನಿಲಯಕ್ಕೆ ಭೇಟಿ ನೀಡಿರ್ತಕ್ಕಂತಹ ಲೋಕಾಯುಕ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ BS Patil ಅವರು, ಅವರ ಮುಂದೆ ಏನಪ್ಪಾ ಅಂದ್ರ ವಿದ್ಯಾರ್ಥಿಗಳು ತಮ್ಮ ಸಮಸ್ಯೆಯನ್ನು ಹೇಳ್ಕೊಂಡಿರ್ತಕ್ಕಂಥದ್ದು. ನಾನು ಆಗ್ತಾನೆ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ ಅದೇ ಸಮಸ್ಯೆಗಳು ಏನಪ್ಪಾ ಅಂದ್ರೆ ಇನ್ನೊಂದ್ಸಾರಿ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೀನಿ. MG ರಸ್ತೆಯಲ್ಲಿ ಇರ್ತಕ್ಕಂಥ ಏನು ಡಾಕ್ಟರ್ BR Ambedkar ಸರ್ಕಾರಿ ವಿಜ್ಞಾನ ಕಾಲೇಜ್ ಬಾಲಕರ ವಸತಿ ನಿಲಯದಲ್ಲಿ ಮಕ್ಕಳಿಗೆ ಆಗಿರ್ತಕ್ಕಂಥ ಸಮಸ್ಯೆಗಳೇನಪ್ಪಾ ಅಂದ್ರ ಊಟ ಸರಿಯಾಗಿ ನೀಡ್ತಾ ಇಲ್ಲ ಅಂತಕ್ಕಂಥದ್ದು, ಆ ನಂತರ ಅವರಿಗೆ ತಿನ್ನೋದಕ್ಕೂ ಮೊಟ್ಟೆ ಮತ್ತು ಬಾಳೆಹಣ್ಣು ಕೂಡ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು. ಏನಾದ್ರೂ ತಾವು ಮಾಡಿರ್ತಕ್ಕಂಥ ತಪ್ಪನ್ನ ಪ್ರಶ್ನೆ ಮಾಡಿದ್ರ ಅಲ್ಲಿ ವಾರ್ಡನ್ ಅವರಾಗಿರ್ಬೋದು ಅಥವಾ ಸಿಬ್ಬಂದಿಗಳಾಗಿರ್ಬೋದು ಬೈತಾರ ಅಂತಕ್ಕಂಥ ಒಂದು ಮಾತನ್ನ ಆ ವಸತಿ ನಿಲಯದ ನಿಲಯಾರ್ಥಿಗಳು ಲೋಕಾಯುಕ್ತರ ಮುಂದೆ ಹೇಳಿರ್ತಕ್ಕಂಥದ್ದು. ಆ ನಂತರ ದಿಂಬು ಹಾಸಿಗೆಗಳು ಕೊಳೆತು ನಾರ್ತಾ ಇರ್ತಕ್ಕಂಥದ್ದು, ಕೊಠಡಿ ತುಂಬೆಲ್ಲ ತಿಗಣೆಗಳು ಇರ್ತಕ್ಕಂಥದ್ದು, ಅವುಗಳು ಕಚ್ಚಿ ಮೈಯೆಲ್ಲ ಗಂದೆಗಳಾಗಿರೋದನ್ನ ಹೇಳಿದಾರ. ಮತ್ತು ಇನ್ನೊಂದು ತುಂಬಾನೇ ನಾವು ಗಂಭೀರವಾಗಿ ಪರಿಗಣಿಸಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರ, ಕಿಕ್ಕಿರಿದು ವಿದ್ಯಾರ್ಥಿಗಳು ತುಂಬಿರ್ತಕ್ಕಂಥದ್ದು, ವಸತಿ ನಿಲಯಕ್ಕೆ ಇಂತಿಷ್ಟೇ ವಿದ್ಯಾರ್ಥಿಗಳು ಇರ್ಬೇಕಂತ ಹೇಳ್ಬಿಟ್ಟು ನಿಯಮ ಇರ್ತಕ್ಕಂಥದ್ದು. ಅದನ್ನು ಮೀರಿ ತುಂಬಾನೇ ಏನು ಕುರಿ ಮಂದೆಯನ್ನ ಯಾವ ರೀತಿಯಾಗಿ ತುಂಬಿರ್ತಾರಲ್ಲ ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳನ್ನು ಕೂಡ ಹಾಸ್ಟೆಲ್ ನಲ್ಲಿ ಕಿಕ್ಕಿರಿದು ತುಂಬಿರ್ತಕ್ಕಂಥ ರೀತಿಯಲ್ಲಿ ಆ ಹಾಸ್ಟೆಲ್ ನಲ್ಲಿ ವಿದ್ಯಾರ್ಥಿಗಳನ್ನ ಹಾಕಿರ್ತಕ್ಕಂಥದ್ದು ಲೋಕಾಯುಕ್ತರಿಗೆ ತುಂಬಾನೇ ಸಿಟ್ಟು ಬಂದಿರತಕ್ಕಂಥದ್ದು. ಇದರಿಂದ ಏನ್ ಮಾಡ್ತಾರಪ್ಪ ಅಂದ್ರೆ ಲೋಕಾಯುಕ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂತಹ BS Patil ಅವರು ಏನು ವಾರ್ಡನ್ ಮತ್ತು ಅಲ್ಲಿಯ ಸಿಬ್ಬಂದಿಗಳನ್ನ, ಅಡುಗೆ ಸಹಾಯಕರಾಗಿರ್ಬೋದು ಮತ್ತು ಏನ್ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿರ್ತಾರಲ್ಲ ಅವರೆಲ್ಲರನ್ನ ತರಾಟೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು ನಾವು ಕಾಣ್ತಾ ಇದೀವಿ. ಹಾಗಾದ್ರೆ ಅಲ್ಲಿ ಸ್ವಚ್ಛತೆ ಅಂತಕ್ಕಂಥದ್ದು ಯಾವ ರೀತಿ ಇತ್ತು, ಏನೆಲ್ಲ ಮರೆ ಮಾಚಿರ್ತಕ್ಕಂಥದ್ದು, ಏನು ಲೋಕಾಯುಕ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ BS Patil ಅವರು ಹೋಗಿ ಏನು ಹಾಸ್ಟೆಲ್ಗೆ ದಿಢೀರ್ ಭೇಟಿ ನೀಡಿ ಅಲ್ಲಿ ಏನು ಆಲಿಸಿದಾಗ ಅಲ್ಲಿ ವಾರ್ಡನ್ ಅವರಾಗಿರ್ಬೋದು ಮತ್ತು ಅಡಿಗೆ ಸಹಾಯಕರು ಏನ್ ಹೇಳ್ತಾರಪ್ಪ ಅಂದ್ರೆ, ನಮ್ಮಲ್ಲಿ ಎಲ್ಲವೂ ಕೂಡ ವ್ಯವಸ್ಥಿತವಾಗಿರ್ತಕ್ಕಂಥದ್ದು, ಉತ್ತಮ ರೀತಿಯಲ್ಲಿ ಹಾಸ್ಟೆಲ್ ನಡೀತಾ ಇದೆ, ಯಾವುದೇ ಸಮಸ್ಯೆ ಇಲ್ಲ, ಯಾರಿಗೂ ಕೂಡ ಏನು ತೊಂದರೆ ಇಲ್ಲ ಅಂತಕ್ಕಂಥದ್ದನ್ನ ಲೋಕಾಯುಕ್ತರ ಮುಂದೆ ಹೇಳ್ತಾರೆ. ಆದ್ರೆ ಲೋಕಾಯುಕ್ತರು ಇದನ್ನ ಗಂಭೀರವಾಗಿ ಪರಿಗಣಿಸಿ ಒಂದು ಸಾರಿ ಹಾಸ್ಟೆಲ್ ನಲ್ಲಿ ಎಲ್ಲಾ ಪರಿಶೀಲನೆ ಮಾಡಿದಾಗ ಅವರೇ ಸ್ವತಃ ಹೋಗಿ ನೋಡಿದಾಗ ಏನಾಗತ್ತಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಅಲ್ಲಿ ಅಸ್ತವ್ಯಸ್ತತೆ, ಅವ್ಯವಸ್ಥೆ ಇರ್ತಕ್ಕಂಥದನ್ನ ಕಂಡು ವಾರ್ಡನ್ ಅವರನ್ನ ಮತ್ತು ಅಡಿಗೆ ಸಹಾಯಕರನ್ನ ಹಾಸ್ಟೆಲ್ ಹೊರಗೆ ಕಳಿಸಿ ಏನು ಅಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಮೂಲಕ ಏನ್ ಮಾಡ್ತಾರಪ್ಪ ಅಂದ್ರ ಮಾಹಿತಿಯನ್ನ ತಗೊಳ್ತಾರೆ. ಆ ಮಾಹಿತಿಯನ್ನ ಕೇಳಿದಾಗ ವಿದ್ಯಾರ್ಥಿಗಳು ನೀಡಿರ್ತಕ್ಕಂಥದ್ದು ಇಷ್ಟೆಲ್ಲ ಸಮಸ್ಯೆಗಳು.
ಸಮಸ್ಯೆಗಳ ಆಗರ ಆಗಿತ್ತು ಅಂತಕ್ಕಂಥದ್ದನ್ನ. ಆ ನಂತರ ಮತ್ತು ಯಾರ್ಯಾರು ಎಲ್ಲೆಲ್ಲಿ ಭೇಟಿ ಕೊಟ್ರು ಅಂತಕ್ಕಂಥದ್ದನ್ನ ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಯಲಹಂಕ ಮತ್ತು ಕೊಡಿಗೆಹಳ್ಳಿಯಲ್ಲಿ ಇರ್ತಕ್ಕಂತಹ ಹಾಸ್ಟೆಲ್ಗಳು ಏನು ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯ ಏನು ಯಲಹಂಕ ಮತ್ತು ಕೊಡಿಗೆಹಳ್ಳಿಯಲ್ಲಿ ಬರ್ತಕ್ಕಂತಹ ಈ ಹಾಸ್ಟೆಲ್ಗಳಿಗೆ ಉಪಲೋಕಾಯುಕ್ತರಾಗಿರ್ತಕ್ಕಂತಹ ಬಿ ವೀರಪ್ಪ ಅವರು ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟ ತಕ್ಷಣ ಅಲ್ಲಿಯೂ ಕೂಡ ಇಂಥದೇ ಸಮಸ್ಯೆಗಳು, ಅಲ್ಲಿ ಸ್ವಚ್ಛತೆ ಅಂತಕ್ಕಂಥದ್ದು ಇರಲ್ಲ, ಅದ್ರ ಜೊತೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲತೆ ರೀತಿಯಲ್ಲಿ ಅಭ್ಯಾಸಕ್ಕೆ ಅನುಕೂಲವಾಗ್ತಕ್ಕಂಥ ವಾತಾವರಣ ಇರಲ್ಲ. ಅದ್ರ ಜೊತೆಗೆ ಏನಪ್ಪಾ ಅಂದ್ರ ತುಂಬಾನೇ ಏನು ಕೊಳಕು ನಾರ್ತಕ್ಕಂಥ ಸ್ಥಿತಿಯಲ್ಲಿ ಕೆಲವೊಂದಿಷ್ಟು ವಾತಾವರಣ ಇತ್ತಿದ್ರೆ ಮುರುಕು ಕೊಳಕು ಮುರುಕು ಪಾತ್ರೆಗಳು ಇರ್ತಾರಲ್ಲ, ಕೊಳಕಾದ ಪಾತ್ರೆಗಳಲ್ಲಿ ಏನು ಕಾಫಿಯನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಕಂಡು ಬಿ ವೀರಪ್ಪ ಉಪ ಲೋಕಾಯುಕ್ತರು ಕೆಂಡಮಂಡಲ ಆಗ್ತಾರ ಮತ್ತು ಅಲ್ಲಿರ್ತಕ್ಕಂಥ ವಾರ್ಡನ್ ಅವರನ್ನ ಮತ್ತು ಹಾಸ್ಟೆಲ್ ಸಿಬ್ಬಂದಿಗಳನ್ನ ತರಾಟೆಗೆ ತೆಗೆದುಕೊಳ್ತಾರ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಇಲ್ಲಿ ನಾವು ನೋಡ್ಬೇಕಾಗಿರ್ತಕ್ಕಂಥದ್ದು ಏನು ಮುರುಕು ಪಾತ್ರೆಯಲ್ಲಿ ಕಾಫಿಯನ್ನು ಮಾಡಿರ್ತಕ್ಕಂತಹ ಅಲ್ಲಿನ ಅಡಿಗೆ ಸಿಬ್ಬಂದಿಗಳು ಏನು ಚೆನ್ನಾಗಿರ್ತಕ್ಕಂಥ ಪಾತ್ರೆಗಳನ್ನ ಏನ್ ಅಟ್ಟದ ಮೇಲೆ ಇಡ್ತೀವಲ್ಲ ಆ ರೀತಿ ತೆಗೆದಿಟ್ಟಿರ್ತಕ್ಕಂಥದ್ದನ್ನ ಕಂಡಿರ್ತಕ್ಕಂಥದ್ದು. ಯಾಕೆ ವ್ಯವಸ್ಥಿತವಾಗಿರ್ತಕ್ಕಂಥ ರೀತಿಯಲ್ಲಿ ಅವುಗಳನ್ನ ತಗೊಳ್ಳಿಲ್ಲ ಅಂತಕ್ಕಂಥದ್ದು. ಆ ನಂತರ ಮತ್ತು ಇನ್ನೊಂದು ಏನಪ್ಪಾ ಅಂದ್ರೆ ವಿಜಯನಗರದ ಮನುವನ ಬಳಿಯಲ್ಲಿ ಇರ್ತಕ್ಕಂತಹ ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕರ ಮತ್ತು ಬಾಲಕಿಯರ ವಸತಿ ನಿಲಯಕ್ಕೆ ಏನು ಉಪಲೋಕಾಯುಕ್ತರಾಗಿರ್ತಕ್ಕಂತಹ KN Phanindra ಅವರು ಭೇಟಿ ಕೊಡ್ತಾರೆ. ಅಲ್ಲಿ ಕೂಡ ಏನಾಗುತ್ತಪ್ಪ ಅಂದ್ರೆ ಅಲ್ಲಿ ಹೇಳಿದ್ನಲ್ಲ, ಬಾಲಕಿಯರ ವಸತಿ ನಿಲಯದಲ್ಲಿ ಏನು ಸ್ನಾನದ ಕೋಣೆ ಇರುತ್ತಲ್ಲ ಅಲ್ಲಿನ ಕಿಟಕಿಗೆ ಅರೆ ಪಾರದರ್ಶಕ ಗಾಜು ಕೂಡ ಇರೋದಿಲ್ಲ ಅಥವಾ ಅದಕ್ಕೆ ಮರೆ ಮಾಡಿಸ್ತಕ್ಕಂಥ ರೀತಿಯಲ್ಲಿ ಯಾವುದನ್ನು ಕೂಡ ಬಳಸಿರುವುದಿಲ್ಲ. ಇದನ್ನ ನೋಡಿ KN Phanindra ಉಪಲೋಕಾಯುಕ್ತರು ಕೂಡ ಏನ್ ಮಾಡ್ತಾರೆ, ತುಂಬಾನೇ ಕೆಂಡಾಮಂಡಲವಾಗಿ ಅಲ್ಲಿ ಇರ್ತಕ್ಕಂತಹ ವಾರ್ಡನ್ ಅವರನ್ನ ಮತ್ತು ಹಾಸ್ಟೆಲ್ ಸಿಬ್ಬಂದಿಗಳನ್ನ ತರಾಟೆಗೆ ತೆಗೆದುಕೊಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ನೋಡ್ಬೋದು, ತುಂಬಾನೇ ಭೀಕರ ಸ್ಥಿತಿಯಲ್ಲಿ, ಹೀನಾಯ ಸ್ಥಿತಿಯಲ್ಲಿ ಇವತ್ತಿನ ಹಾಸ್ಟೆಲ್ಗಳು ಇರ್ತಕ್ಕಂಥದ್ದು. ಮಕ್ಕಳು ಕೂಡ ಓದ್ಬೇಕು, ಏನೋ ಒಂದು ಹೊಸದಾಗಿ ನಾವು ಶೈಕ್ಷಣಿಕವಾಗಿ ಸಾಧನೆ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡ್ಬಿಟ್ಟು ಹೋಗಿರ್ತಾರೆ. ಅವರಿಗೆ ಅಲ್ಲಿ ಯೋಗ್ಯವಾಗಿರ್ತಕ್ಕಂಥ ಅನುಕೂಲಕರವಾಗಿರ್ತಕ್ಕಂತಹ ವಾತಾವರಣ ಸಿಗ್ತಾ ಇಲ್ಲ. ಬಾಗಲಕೋಟೆಯಲ್ಲೂ ಕೂಡ ಏನು ಲೋಕಾಯುಕ್ತರು ಕೂಡ ಹಾಸ್ಟೆಲ್ಗಳಿಗೆ ದಿಢೀರ್ ಭೇಟಿ ನೀಡಿದಾಗ ಕೆಲವೊಂದಿಷ್ಟು ಇಂಥದ್ದೇ ಸಮಸ್ಯೆಗಳು ಕಂಡು ಬಂದಿರತಕ್ಕಂಥದ್ದು. ಇಲ್ಲಿಯೂ ಕೂಡ ಏನಾಗಿತ್ತಪ್ಪ, ಬಾಗಲಕೋಟೆಯಲ್ಲಿ ಅಧಿಕಾರಿಗಳ ಮೇಲೆ ಸ್ವಯಂ ಪ್ರೇರಿತ ಪ್ರಕರಣ ದಾಖಲಾಗಿತ್ತು, ಸುಮೋಟೋ ಕೇಸ್ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಏನು ಇನ್ನೂ ಕೂಡ ತನಿಖೆಗಳು ನಡೀತಾ ಇರ್ತಕ್ಕಂಥದ್ದು, ವಿಚಾರಣೆ ನಡೀತಾ ಇರ್ತಕ್ಕಂಥದ್ದು. ಇದಕ್ಕ ಕೆಲವೊಂದಿಷ್ಟು ವಿಷಯಗಳನ್ನ ತಮ್ಮ ಮುಂದೆ ಪ್ರಸ್ತುತ ಪ್ರಶ್ನೆಗೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ. JOURNALIST HANAMANTH AIHOLE, ನಮಸ್ಕಾರ.